ಸರ್ ನೋಡಿ ಸರ್, ಎಲ್ಲ ಎಂಪಿಗಳಿಗೂ ಆಹ್ವಾನ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ವಿಶೇಷವಾಗಿ ದೇವೇಗೌಡರು ಸಾಹೇಬರಿಗೆ ಖುದ್ದಾಗಿ ಆಹ್ವಾನ ಮಾಡಿದ್ದಾರೆ, ಪ್ರಧಾನಮಂತ್ರಿಯವರು ಕೂಡ ಖುದ್ದಾಗಿ ಆಹ್ವಾನ ಮಾಡಿದ್ದಾರೆ. ಸೊ ಹಾಗಾಗಿ ಸಿ ರಾಮ ಮಂದಿರ ಟೆಂಪಲ್ ಅಂತ ಬಂದಾಗ it is a sentimental of crores of people of Indians. Bharat ದೇಶದ ಎಷ್ಟೋ ಜನದ ಒಂದು ಸೆಂಟಿಮೆಂಟಲ್ ಇಶ್ಯೂ ಅದು, ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ಅದರಲ್ಲಿ ನಾನು ರಾಜಕಾರಣ ಮಾಡ್ತೀನಿ ಅನ್ನೋದಾದ್ರೆ ಅದು ನನ್ನ ಪ್ರಕಾರ ಅದರಷ್ಟು ಮೂರ್ಖತನ ಇನ್ನೊಂದು ತೋರಿಸುತ್ತೆ, ಇನ್ನೊಂದು ತೋರಿಸಲ್ಲ. ಸೊ ಹಾಗಾಗಿ ಇವತ್ತು ರಾಮ ಮಂದಿರ ಆಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ರಾಮ ಮಂದಿರಕ್ಕೆ ಆಹ್ವಾನ ಮಾಡಿದ್ದಾರೆ, ಪ್ರಧಾನಮಂತ್ರಿಯವರು ಆಹ್ವಾನ ಮಾಡಿದ್ದಾರೆ. ಖಂಡಿತವಾಗ್ಲೂ ನಾನು ಅವತ್ತೊಂದು ದಿವಸ ಹೋಗ್ತೀನಿ ಸರ್.
ಕಾಂಗ್ರೆಸ್ಸರು ಹೋಗೋದಿಲ್ಲ ಅಂತ ನಿರ್ಣಯ ತಗೊಂಡ್ರು.
ಅಲ್ಲ, ಕಾಂಗ್ರೆಸ್ ಅವ್ರ ನಿರ್ಣಯ ತಗೊಳ್ದು ಅವ್ರವ್ರ ಪಕ್ಷದ ನಿರ್ಣಯಗಳು. ಇವತ್ತು ಅವ್ರ ನಿರ್ಣಯಗಳು ತಗೊಳ್ಳೋ ಅಂಥದ್ದು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನೋಡ್ಬೇಕಷ್ಟೆ. ಅದು ಅವ್ರವ್ರ opinion sir, I will not talk about that. But ಅದೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ರಾಮ ಮಂದಿರ ಓಪನ್ ಮಾಡ್ಬೇಕಾದ್ರೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ರಾಮ ಮಂದಿರ ಓಪನ್ ಮಾಡ್ಬೇಕಾದ್ರೆ ನಾವು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಕಾಂಟ್ರಡಿಕ್ಟರಿ ಆಗ್ಲಿಲ್ವಾ ಅದು? ಹಾಂ,
Political and credit.
It is C ಒಂದು ಸ್ಟಿಫ್ ಮೈಂಡ್ ಇರಬೇಕು. ಈಗ ಸೆಂಟ್ರಲ್ ಬಿ ಕಾಂಗ್ರೆಸ್ ಬೇರೆ ಏನೋ ಹೇಳ್ತಾ ಇದೆ, ಸ್ಟೇಟ್ ಕಾಂಗ್ರೆಸ್ ಬೇರೆ ಏನೋ ಹೇಳ್ತಾ ಇದೆ ಅಂದರೆ that will send a wrong message. So both has to have one same mission ಅಲ್ಲ, same I thought about it ಅಲ್ಲ. ಸೊ ನೋಡೋಣ, ಅವ್ರ ಅವ್ರ opinion. See, it is their party's opinion and their party's agenda or their party's ಇದು. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಹೋದ್ರೆ ಸರಿ ಹೋಗಲ್ಲ ಸರ್. ನೋಡಿ, ಇಂಡಿಯಾ ಬ್ಲಾಕ್ ಅಂತ ಏನು ಮಾಡ್ಕೊಂಡಿದ್ದಾರೆ, ಅವರಲ್ಲಿ ಇವತ್ತು ಒಗ್ಗಟ್ಟಿಲ್ದೇ ಇರೋದು ಎದ್ದು ಕಾಣ್ತಾ ಇದೆ. ಸೆವರಲ್ ಇಶ್ಯೂಸ್, ನಿತೀಶ್ ಕುಮಾರ್ ಅವರು ಮೀಟಿಂಗಿಂದ ಎದ್ದೋಗೋದು, ಖರ್ಗೆ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡ್ತೀವಿ ಅಂದಾಗ ಅವರ ಸ್ವಪಕ್ಷದಲ್ಲೇ ಅವ್ರಿಗೆ ಇವತ್ತು ಆ ಜನಾಂಗಕ್ಕೆ ಅವಕಾಶ ಕೊಡೋ ನಿರ್ಣಯ ತೋರಿಸ್ತಾ ಇಲ್ಲ ಅನ್ನೋದಾದರೆ it is showing what message they are sending to the whole India, to the whole country. So ಅವ್ರು ಎದ್ದೋಗೋದು, ನಾವು ಬೇಡ, ಅವ್ರು ಆಗ್ಬಾರ್ದು ಅನ್ನೋದು. ಆಮೇಲೆ ನಿತೀಶ್ ಕುಮಾರ್ ಅದ್ರ ಮೀರಿ ಒಂದು ಹೇಳಿಕೆಗೆ ಹೋಗ್ತಾರೆ. ಏನಂತಾರೆ, ಸೌತ್ ಇಂಡಿಯಾದವರು ಯಾರ್ಯಾರು ಆಯ್ಕೆ ಆಗಿ ಬರ್ತಾರೆ ಅವರು ಕಡ್ಡಾಯವಾಗಿ ಹಿಂದಿ ಕಲ್ತ್ಕೊಂಡ್ ಬರ್ಬೇಕು ಅಂತಾರೆ. ಇಷ್ಟು ದಿನ ಹಿಂದಿ ಇಂಪೋಸಿಷನ್ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಂಥ ಕಾಂಗ್ರೆಸ್, ನಾವು ಹಿಂದಿ ಮಾತಾಡುವಂಥವ್ರಿಗೆ ಅವಕ ನಾವು ರೀಜನಲ್ ಲ್ಯಾಂಗ್ವೇಜಸ್ಗೂ ಒಂದು ಶಕ್ತಿ ತುಂಬಬೇಕು ಅಂತ ಮಾತಾಡ್ತಿದ್ದಂಥ ಕಾಂಗ್ರೆಸ್ ಇವತ್ತು ನಿತೀಶ್ ಕುಮಾರ್ ಅವರ ಹೇಳಿಕೆಯನ್ನ ಜೊತೆಗಿಟ್ಕೊಂಡು ಇವತ್ತು ಅವ್ರ ಜೊತೆ ರಾಜಕಾರಣ ಮುಂದುವರಿತಾರೆ ಅಂದ್ರೆ ಕಾಂಗ್ರೆಸ್ ಅವರ ನಿಲುವು ಏನು ಅನ್ನೋದು ಇವತ್ತು ಪ್ರಶ್ನೆ ಆಗಿದೆ.
ಕರೆಕ್ಟ್ ಅಲ್ವಾ? ಹಿಂದಿ ಇಂಪೋಸಿಷನ್ನೇ ವಿರೋಧ ಮಾಡ್ಕೊಂಡ್ ಬಂದಂಥವ್ರು. ಏನು ಬಿಜೆಪಿನ ಇವತ್ತು ಎಂ ಎಲ್ ಎ ಚುನಾವಣೆಗೆ ಎಂಟು ತಿಂಗಳಿಂದ ಎಂ ಎಲ್ ಎ ಚುನಾವಣೆಗೆ ಮಾಡೋ ಸಂದರ್ಭದಲ್ಲಿ ಹಿಂದಿ ಇಂಪೋಸಿಷನ್ ಹಿಂದಿ ಇಂಪೋಸಿಷನ್ ಅಂತ ದೊಡ್ಡ ದೊಡ್ಡ ರ್ಯಾಲಿಗಳಲ್ಲಿ, ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಭಾಷಣ ಮಾಡಿದಂಥ ವ್ಯಕ್ತಿರು ಇದನ್ನ ಯಾವ ರೀತಿ ಒಪ್ಕೊಂಡು ಮುಂದಿನ ದಿನಗಳಲ್ಲಿ ಇಂಡಿಯಾ ಬ್ಲಾಕ್ ಅಲ್ಲಿ ಇವ್ರ ಜೊತೆ ರಾಜಕಾರಣ ಮಾಡ್ತೀರ ಅನ್ನೋದು ಪ್ರಶ್ನೆ ಇವತ್ತು ಒಂದು. ಎರಡನೇದು, ಈ ಕಡೆ ತಮಿಳುನಾಡಲ್ಲಿ ಮಾರಣ್ಣವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನೋಡಿದ್ದೀನಿ ನಾನು. ಸೊ ಇವೆಲ್ಲದು ನೋಡಿದಂಥ ಸಂದರ್ಭದಲ್ಲಿ ನಂತರ ಈಗಾಗಲೇ ಕಾಂಗ್ರೆಸ್ ಅವರು ಅಲ್ಲಿ ಇದೇ ಇಲ್ಲ, ಅವ್ರ ಸ್ಟ್ರೆಂತೇ ಇಲ್ಲ ವೆಸ್ಟ್ ಬೆಂಗಾಲಲ್ಲಿ. ವೆಸ್ಟ್ ಬೆಂಗಾಲಲ್ಲಿ ನಮಗೆ ಹದಿನೆಂಟರಿಂದ ಹನ್ನೆರಡು ಸೀಟ್ರಿಂದ ಹದಿನೆಂಟು ಸೀಟ್ ಕೊಡಿ ಅಂತ ಇವತ್ತು ಕ್ಲೇಮ್ ಮಾಡಿದ್ದಾರೆ. ತೃಣಮೂಲ್ ಕಾಂಗ್ರೆಸ್ ಪಾರ್ಟಿ ಲೀಡರ್ ಆದಂತ ನಮ್ಮ ಮಮತಾ ಬ್ಯಾನರ್ಜಿ ಅವರು ನಾವು ಒಂದೂ ಸೀಟ್ ಕೊಡಲ್ಲ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಂಥವ್ರು ಈಗ ಒಂದು ಎರಡು ಸೀಟ್ ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಅಖಿಲೇಶ್ ಯಾದವ್ ಅವ್ರಿಗೆ ಮೂವತ್ ಮೂ ನಾಲ್ಕು ಸೀಟ್ ಕೇಳಿದ್ರು, ಎಲ್ಲಿ ಮಧ್ಯಪ್ರದೇಶದಲ್ಲಿ ನಾಲ್ಕು ಸೀಟನ್ನು ಕೊಡ್ಲಿಲ್ಲ ಕಾಂಗ್ರೆಸ್. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇಂಡಿಯಾ ಬ್ಲಾಕ್ ಯಾವುದೇ ರೀತಿ ಹೊಂದಾಣಿಕೆ ಇಲ್ದಿರೋದನ್ನ ಎತ್ಕಾಣ ಅಂತ ಕೆಲಸ ಆಗ್ತಾ ಇದೆ. ಖಂಡಿತವಾಗ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೇಲ್ ಆಗ್ತಾರೆ. N D A allianced party with B J P will come into power ಅನ್ನೋದು ಎದ್ದು ಕಾಣ ಅಂತ ತೋರ್ಸೋ ಒಂದು ಪ್ರತಿಕ್ರಿಯೆ ನೋಡ್ತಾ ಇದ್ದೀವಿ. ಕೊಡಕ್ ಹೋಗಲ್ಲ ಸರ್. ಈಗ ಅವ್ರು ಏನಂದಿದ್ದಾರೆ, ಅವರು ನಾನು ಕೋರ್ಟ್ಗೆ ಹಾಕೊಂಡಿದ್ದೀನಿ ಕೇಸ್ನ ಅಂತ ಅವರೇ ಹೇಳಿದ್ದಾರೆ. ಕೋರ್ಟ್ಗೆ ಹಾಕೊಂಡ್ಮೇಲೆ ಮಾಧ್ಯಮದ ಹತ್ರ ಬರೋದೇನಿದೆ? ಸಿಂಪಲ್ ಬೇಸಿಕ್ ಕಾನ್ಸೆಪ್ಟ್ ಇದು. ಎಲೆಕ್ಷನ್ ಹತ್ರ ಬರ್ತಿದೆ, ಬರಬೇಕು, ಮಾತಾಡ್ತಿದ್ದಾರೆ ಅಷ್ಟೇ. ಸಿ ಎಂಟು ಎಂಟು ಇದು ಎಂಟೊಂಬತ್ತು ತಿಂಗಳಿಂದ ಆಗಿರೋದು ಅಂತ ಅವರೇ ಹೇಳಿದ್ದಾರೆ. ಎಂಟೊಂಬತ್ತು ತಿಂಗಳಿಂದ ಈಗ ಯಾಕೆ ಎತ್ತಬೇಕು ಚರ್ಚೆನ? ಈಗ ಯಾಕೆ ಮಾಧ್ಯಮದವ್ರು ಕಾಣಿಸಿದ್ರು? ಅವತ್ತು ಯಾಕೆ ಮಾಧ್ಯಮದವ್ರು ಕಾಣಿಸ್ಲಿಲ್ಲ? ಎಲ್ಲ ಚರ್ಚೆ ನಾನು ಇವಕ್ಕೆಲ್ಲ ಹೋಗಕ್ ಹೋಗಲ್ಲ. See see let me tell you sir, it is none of my concerns all these things. If I wanted to answer this, I would have answered it. ಮಾಧ್ಯಮದಲ್ಲಿ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಒಬ್ರಿಗೆ ತೇಜಾವಧಿ ಮಾಡಬೇಕು ಅನ್ನೋ ಪ್ರಶ್ನೆ ಬರಬಾರ್ದು. ಹಂಗಾದ್ರೆ ಇವ್ರಿಗೆ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಅನ್ನೋದು ಅರ್ಥ ಆಯ್ತು. ಕೋರ್ಟ್ಗೆ ಹಾಕೊಂಡ್ರೆ ಅವರು ಮಾಧ್ಯಮದ ಹತ್ರ ಬರ್ತಾರೆ ಅಂದ್ರೆ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಅನ್ನೋದು it is proving. ಅವ್ರ ಅಜೆಂಡಾ ಏನು? ಎಂ ಪಿ ಎಲೆಕ್ಷನ್ಸ್ ಅಷ್ಟೇ.
ಸರ್, ಹಲ್ಲೆ ಮಾಡಿದ್ರು.
And I would not consider all these things sir. ನೋಡಿ ಸರ್, ಯಾರು ಯಾರೂ ಹಲ್ಲೆ ಮಾಡೋಕ್ಕಾಗಲ್ಲ. ಹಲ್ಲೆ ಮಾಡಿದವರು ಎಂಟು ತಿಂಗಳವರೆಗೂ ಸುಮ್ಮನೆ ಕೂರಲ್ಲ. ಸುಮ್ಮನೆ ಯಾಕೆ ಇವೆಲ್ಲ ಚರ್ಚೆ ಮಾಡೋಕೆ? It is all see substantially ಏನೇನು ಮಾಡ್ಬೇಕು ಮಾಡ್ತಾರೆ. ವೆದರ್ ಮೇ ಬಿ ಕಾಂಗ್ರೆಸ್ ಅವರು ಕುಮ್ಮಕ್ಕಿಂದ ಪ್ಲಾನ್ ಇಂದ ಅವೆಲ್ಲ ಇರ್ತವೆ ರಾಜಕೀಯದ ಹಿನ್ನೆಲೆ. ಇದೇ ಏನೇನು ಮಾಡ್ತಾರೋ ಯಾರಿಗೆ ಗೊತ್ತು ರೀ? ಅಲ್ಲ, ನಾನು ಅವ್ರು ದೊಡ್ಡವರಿದ್ದಾರೆ, ಅವರು ಭಾಳ ಹಿರಿಯ ರಾಜಕಾರಣಿ. ಇಂಥ ಹೋರಾಟಕ್ಕೆ ಬರ್ತಾರೆ ಅಂದರೆ ನನ್ಗೆ ಇನ್ನೇನು ಮಾತಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಕೊಡ್ತಾ ಇಲ್ಲ ಅದು. ಹಾಗಾಗಿ ನಾನು ಅವ್ರ ಬಗ್ಗೆ ಏನೋ ಚರ್ಚೆ ಮಾಡೋದಕ್ಕೆ ಹೋಗಲ್ಲ.
ಮಾಹಿತಿ ಅವರಲ್ಲಿ ಕರೆಕ್ಟಾಗಿದ್ದರೆ ಮಾಡಲಿ. ಎಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ಇಡೀ ನಮ್ಮ ಜಿಲ್ಲೆಗಂತೂ ಗೊತ್ತಿದೆ ಯಾರಿದ್ರಲ್ಲಿ ತಪ್ಪಿದೆ, ಯಾರಿದ್ರಲ್ಲಿ ತಪ್ಪಿಲ್ಲ ಅಂತ. ಆಯ್ತಲ್ಲ? ಇದ್ರ ಬಗ್ಗೆ ನಾನು ಮುಂದುವರೆದಂತೆ ಏನೋ ಮಾತಾಡೋದಕ್ಕೆ ಹೋಗೋದಿಲ್ಲ, ನಾನು ತಲೆನೂ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. It is none of my concern. I don't I don't want reply about it. ಎಷ್ಟು ತಿಂಗಳಿದೆಯಪ್ಪ ಇನ್ election? Brother, I don't want to discuss ಅಂದ್ರೆ you you can't privilege me to talk about this. No, you don't have any rights to do that. No, you can't force me to talk about anything.
No sir.
No, you can't. It's ಮುಗೀತು ಅಷ್ಟೇ. I don't want talk about it. I don't want talk about it. That's all. You are talking about something about something bigger matters which concerns about the public interest. I will talk about it. Not about some localized, uh, uh, some stupid talk which doesn't bother me. ಓಕೆನಾ? ಇಲ್ಲಿ ನೇರವಾಗಿ ಹೇಳ್ತಾ ಇದ್ದೀನಿ ಸರ್.